ಅಥವಾ ಬೇರೆ ರೀತಿಯಾದಂಥ ಏನಾದರೂ ಬಂದಿದ್ರೆ ಬಹಳಷ್ಟು ರೀತಿಯಾದಂಥದ್ದು ಅದು ಕೂಡ ನೋಡಿದ್ವಿ. ಸೊ ಗಿಲ್ಲಿ ಮೈನಸ್ ಪಾಯಿಂಟ್ ಅಶ್ವಿನಿಗೆ ಪ್ಲಸ್ ಆಯ್ತಾ? ಹಾಗಾದ್ರೆ ಈ ಬಾರಿ ಅಶ್ವಿನಿ ಗೌಡ ಗೆಲುವು ಫಿಕ್ಸ್ ಹಾಗಾದ್ರೆ? ಎಷ್ಟು ಸೀಸನ್ಗಳಲ್ಲಿ ಶ್ರುತಿ ಬಿಟ್ರೆ ಹೆಣ್ಮಕ್ಳು ಯಾರೂ ಗೆಲ್ಲಿಲ್ಲ. ಸೊ ಹಾಗಾಗಿ ಅಶ್ವಿನಿ ಗೌಡ ಅವರು ವಿನ್ ಆಗಬಹುದಾ? ಹಾಗಾದ್ರೆ ಶ್ರುತಿ ಬಿಟ್ರೆ ಅಶ್ವಿನಿ ಗೌಡ ವಿನ್ ಆಗ್ತಾರಾ ಅನ್ನುವಂಥ ಪ್ರಶ್ನೆ. ಸೊ ಹಿಸ್ಟರಿಯನ್ನ ರಿಪೀಟ್ ಮಾಡ್ತಾರಾ ಅಶ್ವಿನಿ ಗೌಡ? ನೆಗೆಟಿವ್ ಆಗಿದ್ದಂತ ಅಶ್ವಿನಿ ಪಾಸಿಟಿವ್ ಆಗಿತ್ತೆಲ್ಲಿ? ಹಾಗಾದ್ರೆ ಅಭಿಮಾನಿಗಳಿಗೆ ಅಶ್ವಿನಿ ಪಾಸಿಟಿವ್ ಇಷ್ಟಾನಾ, ಹಾಗಾದ್ರೆ ನೆಗೆಟಿವ್ ನೆಗೆಟಿವ್ ಇಷ್ಟಾನಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈ ಬಾರಿ ಕಪ್ ಗೆಲ್ಲೋದು ರಾಜಮಾತೆ ಅಶ್ವಿನಿ ಗೌಡನ? ಯಾಕೆ ಅಂತಂದ್ರೆ ನೋಡಿ, ಅಶ್ವಿನಿ ಗೌಡ ಅವರು ಅಂತ ಅಂದಾಗ ಸಹಜವಾಗಿ ಗಿಲ್ಲಿಗೆ ಮೈನಸ್ ಆಗ್ತಾ ಇದೆ. ಈಗ ಅಶ್ವಿನಿ ಗೌಡ ಅವರಿಗೆ ಸಿಕ್ಕಾಪಟ್ಟೆ ಪ್ಲಸ್ ಆಗ್ತಾ ಇರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಗಮನಿಸ್ತಾ ಹೋದ್ರೆ ಅಶ್ವಿನಿ ಗೌಡ ಅವರು ಆಡ್ತಾ ಇರುವಂಥ ಗೇಮು, ತಮ್ಮ ಮೈಂಡ್ ಗೇಮು, ತಮ್ಮ ಸ್ಟ್ರಾಟರ್ಜಿ, ಇಷ್ಟು ಬಾರಿಗಳಲ್ಲಿಯೂ ಕೂಡ ಆಟ ಆಡಿದ್ದಾರೆ, ಬಹಳ ಅದ್ಭುತವಾಗಿ ಆಡಿದ್ದಾರೆ. ಬಟ್ ಈ ಕೊನೆ ಹಂತದ ಮೂಮೆಂಟ್ನಲ್ಲಿ ಒಂದಿಷ್ಟು ಚೇಂಜ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ಕೂಡ ಅದು ಅಶ್ವಿನಿ ಗೌಡ ಬಿಟ್ಟರೆ ಮತ್ತೆ ಬೇರೆ ಯಾರಿಗೂ ಕೂಡ ಬರೋದಿಲ್ಲ. ಯಾಕೆ ಅಂತಂದರೆ ಜನರ ಮನ್ನಣೆಯನ್ನು ತೆಗೆದುಕೊಳ್ಬೇಕು, ಜನರ ಪ್ರೀತಿಯನ್ನು ಗಳಿಸಬೇಕು ಅನ್ನುವಂಥ ಕಾರಣದಿಂದಾಗಿ ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಪ್ಲಸ್ ಆಗ್ತಾ ಇದೆ. ಯಾವಾಗ ಗಿಲ್ಲಿ ನಟ ಒಂದಿಷ್ಟು ಡಲ್ ಹೊಡೆದ್ನೋ ಅಲ್ಲೇ ನೋಡಿ ಅಶ್ವಿನಿ ಗೌಡ ಪುಟಿದೆದ್ದಿದ್ದು, ಅಲ್ಲೇ ಪುಟಿದೆದ್ದಿದ್ದವರು. ಇಲ್ಲ, ಮಾಡಲೇಬೇಕು, ನಾನು ಕಪ್ಪು ಗೆಲ್ಲೇಬೇಕು, ಹೆಂಗಿದ್ರೂ ಕೂಡ ಎಷ್ಟು ವಾರಗಳ ಕಾಲ ನೀನು ಹಾರಾಡ್ತೀಯ ಹಾರಾಡು, ಅದಾದ ನಂತರ ನಾನು ಹಾರಾಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಶ್ವಿನಿ ಗೌಡ ಅವರು ಕೂಡ ಸಿಕ್ಕಾಪಟ್ಟೆ ರೆಡಿ ಆಗಿಬಿಟ್ಟಿದ್ದಾರೆ. ನೋಡಿ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಇಷ್ಟು ವಾರಗಳು ಇಷ್ಟು ದಿನಗಳು ಕಳೆದಿರುವಂಥ ಬಿಗ್ ಬಾಸ್ ಮನೆಯಲ್ಲಿ ಅವರಿಗೆ ಗೊತ್ತಿರುತ್ತೆ ಯಾವ ರೀತಿಯಾಗಿ ಆಟ ಇರುತ್ತೆ, ಏನು ಕತೆ ಅಂತ. ಯಾಕಂದರೆ ಈ ಹನ್ನೆರಡನೇ ಸೀಸನ್ ಒಂದು ಕಡೆ ಗಮನಿಸ್ತಾ ಹೋದರೆ ಈ ಹತ್ತನೇ ಸೀಸನ್ನಲ್ಲಿ ನಾವು ಅಂದ್ಕೊಂಡ್ಬಿಡ್ತಿದ್ವಿ, ಶ್ರುತಿ ಇದು ಸಂಗೀತ ಶೃಂಗೇರಿ ಅವರು ಒಂದು ಕಡೆ ಗೆದ್ದು ಬಿಡ್ತಾರೆ ಗೆದ್ದು ಬಿಡ್ತಾರೆ. ಯಾಕೆ ಅಂತಂದ್ರೆ ಶ್ರುತಿ ರೀತಿಯಾಗಿ ಗೆದ್ದು ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದರೆ ಶ್ರುತಿ ಅವರನ್ನ ಬಿಟ್ಟರೆ ಹೊರತುಪಡಿಸಿದ್ರೆ ಯಾರೂ ಕೂಡ ಗೆಲ್ಲಿಲ್ಲ, ಯಾರೂ ಕೂಡ ಗೆಲ್ಲಿಲ್ಲ. ಬಟ್ ಗೆಲ್ತಾರೆ ಗೆಲ್ತಾರೆ ಅಂತಂದಾಗ ಆರ್ ಎಸ್ನಲ್ಲಿ ಇದ್ದಿದ್ದು ಸಂಗೀತ ಶೃಂಗೇರಿ ಅವರು ಹತ್ತನೇ ಸೀಸನಲ್ಲಿ, ಇಲ್ಲ ಅವರು ಗೆದ್ದೇ ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅದು ಆದ ನಂತರ ಹತ್ತನೇ ಸೀಸನ್ ಹನ್ನೊಂದನೇ ಸೀಸನ್ನಲ್ಲೂ ಕೂಡ ಒಂದಿಷ್ಟು ಈ ಒಂದಿಷ್ಟು ಜನ ಬಂದರು, ಈಗ ಭಾಳಷ್ಟು ಜನ ಪ್ರಯತ್ನವನ್ನು ಪಟ್ಟರು, ಏ ಇವರು ಆಗಬಹುದು, ಅವರು ಆಗಬಹುದು, ಇವರಾಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದರೆ ಅಲ್ಲೂ ಕೂಡ ಆಗಲಿಲ್ಲ. ಬಟ್ ಈ ಸೀಸನ್ ಹನ್ನೆರಡನೇ ಸೀಸನ್ ಏನಿದೆ ಅಲ್ಲ, ಅಲ್ಲಿ ಭಾಳಷ್ಟು ಎದ್ದು ಕಾಣಿಸ್ತಾ ಇರುವಂಥದ್ದು, ಆ ಮುಖದ ಮೇಲೆ ಒಂದಿಷ್ಟು ಆ ಎಲ್ಲವೂ ಕೂಡ ಎದ್ದು ಕಾಣ್ತಾ ಇದೆ. ಏ ಹೌದಪ್ಪ, ರಾಜಮಾತೆನೇ ಒಂದಿಷ್ಟು ಕಪ್ಪು ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಶ್ರುತಿಯನ್ನು ಬಿಟ್ಟರೆ ಮೋಸ್ಟ್ಲಿ ಅಶ್ವಿನಿ ಗೌಡ ಅವರೇ ಒಂದಿಷ್ಟು ವಿನ್ ಆದರೂ ಕೂಡ ಆಗಬಹುದು ಅನ್ನುವಂಥ ಲೆಕ್ಕಾಚಾರ. ಆದರೆ ಒಂದೇ ಒಂದು ಗೇಮಕ್ಕೆ ಯಾವುದೇ ಒಂದು, ಇದು ಕೇವಲ ಒಂದು ಗೇಮ್ನಿಂದ ಬಟ್ ಎಲ್ಲವೂ ಕೂಡ ಚೇಂಜ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ರೆ ಅದು ತಪ್ಪು. ಬಿಗ್ ಬಾಸ್ ಮನೆಯಲ್ಲಿ ಇಡೀ ವಾರ ಇಡೀ ವಾರಗಳನ್ನು ಕನ್ಸಿಡರ್ ಮಾಡ್ತಾರೆ. ಅದರ ಜೊತೆಗೆ ಅಭಿಮಾನಿಗಳು, ಫ್ಯಾನ್ಸ್ಗಳ ಒಂದಿಷ್ಟು ವೋಟ್ ಕೂಡ ಕನ್ಸಿಡರ್ ಮಾಡ್ತಾರೆ. ಬಟ್ ಇಲ್ಲ, ಇದು ಟಿಕೆಟು ಫಿನಾಲೆಯಲ್ಲಿ ಮಾತ್ರ ಗೆದ್ದಿದ್ದಕ್ಕೆ ಒಂದು ಕಡೆ ತುಂಬ ಅದ್ಭುತವಾಗಿ ಆಡಿದ್ರು ಅನ್ನುವಂಥ ಕಾರಣದಿಂದಾಗಿ ಅಶ್ವಿನಿ ಗೌಡ ಅವರು ಗೆಲ್ತಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಎಷ್ಟು ವಾರಗಳಿಂದ ಆಡ್ಕೊಂಬಂದಿರುವಂಥ ಗಿಲ್ಲಿ ನಟ ಆಗಿರ್ಬೋದು, ರಘು ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಧ್ರುವಂತ ಆಗಿರ್ಬೋದು, ಸುಮ್ಮ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬಟ್ ಹೆಣ್ಣು ಮಕ್ಕಳು ಅಂತ ಅಂದ ಬಂದಾಗ ಅದರಲ್ಲಿ ಪ್ರಮುಖವಾಗಿ ಮೊದಲನೇ ಲೈನಲ್ಲೇ ನಿಲ್ಲೋದೇ ಅಶ್ವಿನಿ ಗೌಡ ಅವರು. ಸೊ ಹಾಗಾಗಿ ಅಶ್ವಿನಿ ಗೌಡ ಅವ್ರನ್ನ ಭಾಳ ಅದ್ಭುತವಾಗಿ ಗೆದ್ರೂ ಗೆಲ್ಲಬಹುದು ಅನ್ನುವಂಥದ್ದು. ಯಾಕಂದರೆ ನೂರಕ್ಕೆ ನೂರರಷ್ಟು ಒಂದಿಷ್ಟು ಕಾನ್ಫಿಡೆನ್ಸ್ ಇರುವಂಥದ್ದು ಅವರ ಅಭಿಮಾನಿಗಳಿಗೆ, ಅವರ ಸಂಬಂಧಿಕರಿಗೆ, ಎಲ್ರಿಗೂ ಕೂಡ. ಅದರ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಒಂದು ರೀತಿಯಾದಂಥ ಹವಾ ಓಡಾಡ್ತಾ ಇದೆ, ಅಶ್ವಿನಿ ಗೌಡ ಅವರೇ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ. ಬಟ್ ಹೇಳೋಕ್ಕಾಗೋದಿಲ್ಲ, ಲಾಸ್ಟ್ ಮೂಮೆಂಟ್ನಲ್ಲಿ ಗಿಲ್ಲಿಯೂ ಕೂಡ ಗೆಲ್ಲಬಹುದು, ಅಶ್ವಿನಿ ಗೌಡ ಅವರು ಕೂಡ ಗೆಲ್ಲಬಹುದು, ಇಲ್ಲಿ ರಘು ಅವರು ಕೂಡ ಗೆಲ್ಲಬಹುದು, ರಕ್ಷಿತಾ ಕೂಡ ಗೆಲ್ಲಬಹುದು, ರಾಶಿಕಾ ಕೂಡ ಗೆಲ್ಲಬಹುದು, ಕಾವ್ಯವು ಕೂಡ ಗೆಲ್ಲಬಹುದು. ಹೇಳೋಕ್ಕಾಗೋದಿಲ್ಲ. ನೋಡೋಣ ಏನಾಗುತ್ತೋ ಏನು ಕತೆನೋ.